ಹಾಯ್ ಎಲ್ರಿಗೂ ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ Manu artifacts YouTube channel. ಮನದ ಕಡಲು ಸಿನಿಮಾ ರಿಲೀಸ್ ಆಗಿದೆ, ಎಕ್ಸಲೆಂಟ್ ಬುಕ್ಕಿಂಗ್ಸ್ ಆಗ್ತಿದೆ, ಸಿನಿಮಾ ರಿವ್ಯೂ ಕೂಡ ಪಾಸಿಟಿವ್ ಆಗಿ ಬರ್ತಿದೆ. ಈ ಒಂದು ಸಿನಿಮಾಗೆ ಅನೇಕ ನಟರ, ಸ್ಟಾರ್ ನಟರ ಸಪೋರ್ಟ್ ಸಿಕ್ಕಿದೆ. ಅದರಲ್ಲೂ ಪ್ರಮುಖವಾಗಿ ಈ ಇಬ್ಬರು ಸ್ಟಾರ್ ನಟರು ತಮ್ಮ ಸ್ವಂತ ಸಿನಿಮಾದ ಹಾಗೆ ಸಪೋರ್ಟ್ ಮಾಡ್ತಿದ್ದಾರೆ. ಎಸ್ ಕಿಚ್ಚ ಸುದೀಪ್ ಹಾಗೂ ರಾಕಿಂಗ್ ಸ್ಟಾರ್ ಯಶ್ ಮನದ ಕಡಲು ಸಿನಿಮಾಗೆ ಬಿಗ್ ಸಪೋರ್ಟ್ ನೀಡಿದ್ದಾರೆ. ಇದಕ್ಕೆ ಮುಖ್ಯ ಕಾರಣ ಈ ಸಿನಿಮಾದ ನಿರ್ದೇಶಕ ಯೋಗರಾಜ್ ಭಟ್ ಹಾಗೂ ನಿರ್ಮಾಪಕ ಇ ಕೃಷ್ಣಪ್ಪ. ಯೋಗರಾಜ್ ಭಟ್ ಕಿಚ್ಚ ಸುದೀಪ್ ಸಂಬಂಧ ರಂಗ ಎಸ್ ಎಸ್ ಎಲ್ ಸಿ ಸಿನಿಮಾದಿಂದ ಶುರುವಾಗಿದ್ದು ಇಂದಿಗೂ ಆ ಒಂದು ನಿಷ್ಕಲ್ಮಶ ಫ್ರೆಂಡ್ಶಿಪ್ ಹಾಗೆ ಇದೆ. ಯೋಗರಾಜ್ ಭಟ್ರ ಯಾವುದೇ ಕಾರ್ಯಕ್ರಮ ಆದರೂ ಮೊದಲ ಕರೆ ಹೋಗುವುದು ಸುದೀಪ್ ಅವರಿಗೆ. ಅದೇ ರೀತಿ ಈ ಕೃಷ್ಣಪ್ಪ ರಾಕಿಂಗ್ ಸ್ಟಾರ್ ಯಶ್ ಅವರ ಮೊದಲ ಸಿನಿಮಾ ಮೊಗ್ಗಿನ ಮನಸ್ಸು ಚಿತ್ರದ ನಿರ್ಮಾಪಕರು. ಆ ಒಂದು ಮೊದಲ ಸಿನಿಮಾದ ಬಾಂಡಿಂಗ್ಗೆ ಇವಾಗಲೂ ಅದೇ ರೆಸ್ಪೆಕ್ಟ್ ಕೊಡ್ತಿದ್ದಾರೆ ಯಶ್. ಹಾಗಾಗಿ ಯಶ್ ಎಷ್ಟೇ ಎತ್ತರಕ್ಕೂ ಬೆಳೆದ್ರು ಈ ಒಬ್ಬ ಪ್ರೊಡ್ಯೂಸರ್ನ ಮರೆತಿಲ್ಲ ಅಂತಾನೆ ಹೇಳ್ಬೋದು. ಅಷ್ಟೇ ಅಲ್ಲ, ಮತ್ತೊಂದು ವಿಶೇಷ ಅಂದ್ರೆ ಮುಂಗಾರು ಮಳೆ ಟೀಮ್ ಮತ್ತೊಮ್ಮೆ ಜೊತೆಯಾಗಿದೆ. ನಿರ್ದೇಶಕ ಮತ್ತು ನಿರ್ಮಾಪಕರು ಹದಿನಾರು ವರ್ಷದ ನಂತರ ಒಂದಾಗಿದ್ದಾರೆ. ಇದು ಯೋಗರಾಜ್ ಭಟ್ರ ಹದಿನಾರನೇ ಸಿನಿಮಾ ಕೂಡ ಹೌದು. ಜೊತೆಗೆ ಹೊಸ ಹೀರೋ, ಹೊಸ ಪ್ರಯತ್ನ. ಮತ್ತೆ ಈ ಕಾಂಬಿನೇಷನ್ ಸ್ಕ್ರೀನ್ ಮೇಲೆ ವರ್ಕೌಟ್ ಆಗುತ್ತೆ ಅನ್ನೋದನ್ನ ಕಾದ್ ನೋಡಬೇಕು.